ರಾಜ್ಯದ ಮಹಿಳೆಯರಿಗೆ ಸಿಎಂ ಸಿದ್ದರಾಮಯ್ಯನವರು ಭರ್ಜರಿ ಗುಡ್ ನ್ಯೂಸ್ ಒಂದನ್ನು ನೀಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಅರ್ಜಿದಾರ ಫಲಾನುಭವಿಗಳಿಗೆ ಇನ್ನು ಮೊದಲನೇ ಕಂತಿನ ಹಣ, ಎರಡನೇ ಕಂತಿನ ಹಣ, ಮೂರನೇ ಕಂತಿನ ಹಣ ಬಂದಿಲ್ಲವೆಂದಲ್ಲಿ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಒಂದನೇ ಕಂತು ಬಂದು ಉಳಿದ ಕಂತಿನ ಹಣ ನಿಮಗೆ ಜಮವಾಗಿಲ್ಲ. ಯಾವುದೇ ರೀತಿಯ ಸಮಸ್ಯೆಗಳಿದ್ದಲ್ಲಿ ನಿಮಗೆ ಈ 3 ದಿನದಲ್ಲಿ ಪರಿಹಾರ ಸಿಗಲಿದೆ. ಹಾಗೆ ಪರಿಹಾರ ಸಿಕ್ಕ ತಕ್ಷಣವೇ ನಿಮ್ಮ ಖಾತೆಗೆ ಹಣ ನೇರವಾಗಿ DBT ಮುಖಾಂತರ ಎಲ್ಲ ಕಂತಿನ ಮೊತ್ತ ನಿಮಗೆ ತಲುಪಲಿದೆ. ಹೌದು, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ 100% ಹಣವನ್ನು ತಲುಪಿಸಲು ಸರ್ಕಾರ ಇದೀಗ ಹೊಸ ಕ್ರಮವನ್ನು ಕೈಗೊಂಡಿದೆ. ಹೌದು, ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ಈಗ ವಿಶೇಷವಾದ ಶಿಬಿರ ಅಂದರೆ ಕ್ಯಾಂಪನ್ನು ನಡೆಸಲಾಗುತ್ತಿದೆ. ನಿಮ್ಮ ಯಾವುದೇ ರೀತಿಯ ತಾಂತ್ರಿಕ ತೊಂದರೆ ಇದ್ದಲ್ಲಿ ಅದನ್ನು ತಕ್ಷಣವೇ ಪರಿಹಾರವನ್ನ ನಿಮಗೆ ಮಾಡಿಕೊಡುತ್ತಾರೆ. ಹೌದು, ಆಧಾರ್ ಜೋಡಣೆ, ಬ್ಯಾಂಕ್ಗೆ ಸಂಬಂಧಿಸಿದಂಥ ತೊಂದರೆಗಳು, ಇದರ ಜೊತೆಗೆ eKYC update, ಇದರ ಜೊತೆಗೆ ಹಲವು ಯಾವುದಾದರೂ ತೊಂದರೆಗಳು ಇದ್ದಲ್ಲಿ ನಿಮಗೆ ತಕ್ಷಣವೇ ಮಾಹಿತಿ ಸಿಗಲಿದೆ. ಹೌದು, ಈ ವಿಶೇಷವಾದ ಶಿಬಿರ ಎಲ್ಲ ಸಮಸ್ಯೆಗಳನ್ನು ಸರಿಪಡಿಸಲಿದೆ. ಹೌದು, ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಯ ಇಲಾಖೆಯ ನೇತೃತ್ವದಲ್ಲಿ ನಡೆಯಲಿದೆ. ಸರ್ಕಾರ ಇಲಾಖೆಯ ಅಧಿಕಾರಿಗಳು ಇರಲಿದ್ದಾರೆ ಹಾಗೂ ಬಾಪೂಜಿ ಸೇವಾ ಕೇಂದ್ರಗಳ ಕಂಪ್ಯೂಟರ್ ನಿರ್ವಾಹಕರು ಇರಲಿದ್ದಾರೆ, ಅಂಗನವಾಡಿ ಕಾರ್ಯಕರ್ತರು, ಇದರ ಜೊತೆಗೆ ವಿವಿಧ ಒಂದು ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಈ ಒಂದು ಕ್ಯಾಂಪ್ ನಡೆಯಲಿದೆ. ನಿಮಗೆ ಯಾವುದಾದರೂ ಒಂದು ತೊಂದರೆಯಿಂದ ಹಣ ಜಮೆಯಾಗಿಲ್ಲವೆಂದಲ್ಲಿ ಇಲ್ಲಿ ನೀವು ಸರಿಪಡಿಸಿಕೊಳ್ಳಬಹುದು.
ಹಾಗಾಗಿ
ಹಾಗಾದರೆ ಈ ಕ್ಯಾಂಪ್ ಯಾವಾಗ ನಡೆಯಲಿದೆ ಹಾಗೂ ಯಾವ ಸಮಯದಲ್ಲಿ ನಡೆಯಲಿದೆ, ನೀವು ಯಾವ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಬೇಕು ಎಂಬ ಸಂಪೂರ್ಣವಾದ ಮಾಹಿತಿಯನ್ನ ನೋಡೋಣ. ನೀವು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. 3 ದಿನದ ಕಾಲ ಈ ಒಂದು ಕ್ಯಾಂಪ್ ನಡೆಯಲಿದೆ. ಹೌದು, ಇದೇ ಡಿಸೆಂಬರ್ 27ರಿಂದ ಡಿಸೆಂಬರ್ 29ರ ತನಕ ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಶಿಬಿರ ನಡೆಯಲಿದೆ, ಅಂದರೆ ಕ್ಯಾಂಪ್ ನಡೆಯಲಿದೆ. ಇದು ಸಿಎಂ ಸಿದ್ದರಾಮಯ್ಯನವರ ಆದೇಶವಾಗಿದೆ. ಈ ಒಂದು ಕ್ಯಾಂಪ್ಗಳಿಗೆ ನೀವು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಭೇಟಿಯನ್ನ ನೀಡಬಹುದಾಗಿದೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಮಾತ್ರ ಈ ಒಂದು ಕ್ಯಾಂಪ್ಗೆ ಭೇಟಿಯನ್ನ ನೀಡಿ ನಿಮಗೆ ಹಣ ಬಂದಿಲ್ಲವೆಂದಲ್ಲಿ ಆ ಒಂದು ಪರಿಹಾರ ಹಣವನ್ನು ನೀವು ಪಡೆಯಬಹುದಾಗಿದೆ. ಹೌದು, ಈ ಒಂದು ಕ್ಯಾಂಪ್ಗೆ ಹೋಗಬೇಕಾಗಿದ್ದಲ್ಲಿ ನೀವು ಆಧಾರ್ ಕಾರ್ಡ್, ಪಡಿತರ ಚೀಟಿ, ಪಾಸ್ಬುಕ್ ಇತರೆ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ಶಿಬಿರಕ್ಕೆ ಭೇಟಿ ನೀಡಿ ಪರಿಹಾರ ಪಡೆಯಿರಿ.